Welcome back to my new video. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತೇನು ವಿಡಿಯೋ ಅಂತ ನೀವು ತಮ್ಮಲ್ಲಿ ನೋಡ್ತೀರಾ, ಏನಪ್ಪ ಜೊತೆ ಮಾಡಿ ಮೊಟ್ಟೆ ಯಾಕೆ ಬೇಗ ಇಡ್ತಿಲ್ಲ ಅಂತೆಲ್ಲ ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಯಾರ ಮೊದಲನೇ ಸರಿ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕಾನ್ ಆಲ್ಗೆ ಸೆಟ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋನೂ ನಿಮಗೆ ನೋಟಿಫಿಕೇಷನ್ಸಿಂದ ಬರುತ್ತೆ, ಆಗ ಬೇಗ ವಿಡಿಯೋನ ಕಲೆಕ್ಟ್ ಮಾಡ್ಬೋದು. ಹಾಗೆ ಲೈಕ್ ಮಾಡಿದ ತಕ್ಷಣ ಒಂದು ಐಪ್ ಅಂತ ಬರುತ್ತೆ, ಅದು ಐಪ್ ಅಂತ ಎಲ್ಲರೂ ಅಮ್ಕಿ ಪ್ಲೀಸ್. ಲೈಕ್ ಮಾಡೋರು ಮಾತ್ರ, ಲೈಕ್ ಮಾಡೋರು ಹಿಂಗೆ ಒತ್ತಿದ್ರೆ ಸಾಕು, ಅದು ಐಪ್ ಅಂತ ಬರುತ್ತೆ, ಐಪ್ ಅಂತ ಒತ್ತಿ ಸಾಕು. ಹಾಗೆ ಈಗ ಅಕ್ಕಿನ ಬೇಗ ಆಚೆ ಕಡೆ ಬಿಡೋದ. ಇವತ್ತು ಹಂಗೆ ಬೇಗನೂ ಬಂದಿದ್ದೀನಿ ಕಾಲೇಜಿಂದ. ಈಗ ನಾನು ನಮ್ಮ ಯಾವುದು ರೇಗ್ದಾರು ಮತ್ತು ಮಕ್ಷಿನ ಜೊತೆ ಹಾಕಿದ್ದೆ ನೋಡಿ. ಮಕ್ಷಿ ಇದು ಕಾವು ಮೇಲೆ ಕೂತೈತೆ, ತೆಗ್ಯದ ನೋಡಿ. ಇಲ್ಲಿ ಇಕ್ಕಿದ್ದು ಎರಡು ಜೊತೆನ ಈಗ ಇಲ್ಲಿ ತಗೊಂಡೋಗಿ ಇಕ್ಕಿದ್ದೀನಿ. ಈಗ ಫಸ್ಟು ಮಕ್ಷಿನೇ ತೊಗೊಂಡೋಗಿ ಬಿಡೋದು ಆಚೆಗೆ, ಯಾಕಂದರೆ ಪಿಕ್ಕೆ ಜಾಸ್ತಿ ಮಾಡುತ್ತೇವೆ. ಅದು ಹೇಳ್ತೀನಿ ಎಲ್ಲ ಇದೆ ಯಾಕೆ ಏನು ಅಂತೆಲ್ಲ one by one one by one ಆಗಿ ಹೇಳ್ತೀನಿ. ಈಗ ನೀವೆಲ್ಲ ಇಲ್ಲೇ ಮಾಮೂಲಿ ಇಲ್ಲೇ ಬಿಡೋದು, ಇವೇನು ಜಾಸ್ತಿ ಅಷ್ಟು ಗಲೀಜು ಮಾಡಲ್ಲ ಗೂಡು. ಸ್ನಾನಕ್ಕೆ ಬಿಡೋಣ ಅಂದರೆ ಇದೇ ಇಲ್ಲ, ಬಿಸಿಲೇ ಇಲ್ಲ. ಈಗ ಬನ್ನಿ ಟಾಪಿಕ್ ಕಡೆ ಹೋಗೋದ. ಫಸ್ಟು ಮಕ್ಷಿ ಅಂತಕ್ಕೆ ಅಲ್ಲಿ ಆ ಕಡೆ ಸೈಡಿಗೆ ಬಿಟ್ಟೆ ಅಂತ ಅಂದರೆ ಮಕ್ಷಿ ಮತ್ತು ರೇಗ್ದಾರನ್ನ ಇಲ್ಲಿ ತೋರಿಸ್ತೀನಿ. ಎಂತಕ್ಕೆ ಅಂದರೆ ನೋಡಿ ಪಿಕ್ಕೆ ಎಷ್ಟು ದಪ್ಪ ಎಷ್ಟು ಇಕ್ಕುತ್ತೆ ಅಂತ. ಬೇರೆ ನೋಡಿ, ಬೇರೆದು ಇಷ್ಟು ಎಷ್ಟು ಇಕ್ಕುತ್ತೆ. ಎಂತಕ್ಕೆ ಇಷ್ಟು ಇಕ್ಕುತ್ತೆ ಅಂದರೆ ಜೊತೆ ಜೊತೆ ಆಗಿರುತ್ತೆ, ಮತ್ತು ಗೂಡು ಅದು ಗಲೀಜಾಗಬಾರ್ದು ಮೇ ಪಿಕ್ಕೆ ಇಕ್ಕಿದ್ರೆ ಅಂತ ಎಲ್ಲ ಒಂದೇ ಸ್ಟೋರ್ ಮಾಡಿರುತ್ತೆ. ನಾನು ಆಚೆ ಬಿಟ್ಟಾಗ ಅವಾಗ ಫುಲ್ ಎಲ್ಲ ಹಾಕ್ಬಿಡುತ್ತೆ, ಅದಕ್ಕೆ ಅಷ್ಟು ಹಂಗೆ ಹಾಕುತ್ತೆ, ಇನ್ನೇನಿಲ್ಲ. ಹಾಗೆ ಕಮೆಂಟ್ ಮಾಡಿರಿ ಮೊಟ್ಟೆನೇ ಇಕ್ತಿಲ್ಲ ಹಕ್ಕಿಗಳು ಅಂತ, ನೋಡ್ಕೋಬೇಕು. ಆ ಗಂಡು ಏನಪ್ಪ ಬ್ರೀಡ್ ಮಾಡೋಕ್ಕೆ ಹಕ್ಕಿಗಳು ಫುಲ್ಲು ಹೆಲ್ದಿಯಾಗಿರಬೇಕು, ವೀಕ್ ಆಗಿರಬಾರ್ದು, ಏನೂ ಆಗಿರಬಾರ್ದು. ಫುಲ್ ಹೆಲ್ದಿಯಾಗಿದ್ದರೆ ಒಂದು ವಾರಕ್ಕೆ ಮೊಟ್ಟೆ ಇಕ್ಬಿಡ್ತಾವೆ. ನಂದು ಅಷ್ಟೇ, ಒಂದು ವಾರ ಜೊತೆ ಮಾಡಿದ್ದೆ ಅಷ್ಟೇ, ಅಷ್ಟು ಬೇಗ ಆಗಲೇ ಮೊಟ್ಟೆ ಇಕ್ಕೈತೆ.
ಒಂಚೂರು ಬಾಡಿ ಬರಬೇಕು ಅದು, ಗಂಡು ಹೆಣ್ಣಿಗೆ ಎರಡಕ್ಕೂ ಬಾಡಿ ಬರಬೇಕು. ಆವಾಗ ಬೇಗ ಬೇಗ ಮೊಟ್ಟೆ ಇಕ್ಕುತ್ತೆ. ಇಲ್ಲಿ ಒಂದು ಸ್ವಲ್ಪ ಇಲ್ಲಿ ಮಣ್ಣಿದೆಯಲ್ಲ, ಬಾ, ಇಷ್ಟು ಹಾಕಿದ್ರೆ ಸಾಕು, ತಿನ್ನಲಿ ಅದು. ಫಸ್ಟು ಗಂಡು ಗಂಡು ಹೆಲ್ತಿಯಾಗಿರಬೇಕು. ಮೊಟ್ಟೆ ಇಕ್ತಿಲ್ಲ ಅಂದರೆ ಇನ್ನೊಂದಿರುತ್ತೆ, ಒಬ್ಬೊಬ್ಬರು ಹೆಣ್ಣು ಗಂಡು ಥರ ರಿಯಾಕ್ಟ್ ಮಾಡುತ್ತಲ್ಲ, ಆಗ ಅದೇ ಗಂಡು ಅಂತ ಹೆಣ್ಣಿಗೆ ಜೊತೆ ಆಗ್ತಾರೆ. ಇಲ್ಲ ಅಂದರೆ ಗಂಡು ಹೆಣ್ಣು ಥರ ಮಾಡ್ತಿರುತ್ತೆ ಅಂತ ಅದು ಹಂಗೆ ಜೊತೆ ಮಾಡ್ತಾರೆ. ಇಲ್ಲ ಅಂದರೆ ಮೊಟ್ಟೆ ಇಕ್ಕುತ್ತೆ, ಒಂದೊಂದು ಎಣ್ಣೆಣ್ಣೆ ಮೊಟ್ಟೆ ಇಕ್ಬಿಡುತ್ತೆ ಬ್ರೀಡ್ ಮಾಡ್ಕೊಂಡು, ಆಗ ಅದು ಸುಮ್ಮನೆ ವೇಸ್ಟ್ ಆಗುತ್ತೆ, ಮಸ್ತಿ ಮೊಟ್ಟೆ ಅದು. ಮತ್ತೆ ಇನ್ನೇನು, ಮೊಟ್ಟೆ ಈಗ ಬೇಗ ಬೇಗ ಇಕ್ಕಬೇಕು ಅಂದರೆ ಈಗ ನಾನು ಹೇಳಿದ್ನಲ್ಲ, ಮಣ್ಣು ಮಣ್ಣು ತೋರಿಸಿದ್ನಲ್ಲ, ಅದು ಒಂದು ಸ್ವಲ್ಪ ಹಾಕಿ ಮೇ ಹಾಕಿ ಇಲ್ಲಿ ಆಚೆಗಡೆ ಓಡಾಡ್ಬೇಕಾದ್ರೆ ಹಂಗೆ ಹೆಲ್ದಿ ಫುಡ್ ಕೊಡ್ತಾ ಬನ್ನಿ. ಹ್ಞೂ ಮಸ್ತಿ ಬಂದಿಲ್ಲ ಅಂದರೆ ಹೆಸ್ರು ಕಾಳು ನಿಮಗೆ ಗೊತ್ತಿರ್ಬೋದು, ಗ್ರೀನ್ ಕಲರ್, ಇದು ಗ್ರೀನ್ ಕಲರು ಹೆಸ್ರು ಕಾಳು ಅಂತ ಇರುತ್ತೆ, ಅದನ್ನು ತಿನ್ನಿಸಿ ಬೇಗ ಮಸ್ತಿ ಬರುತ್ತೆ. ಆಗ ಬೇಗ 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 ಜೊತೆ ಮಾಡಿ ಬೇಗ ಮೊಟ್ಟೆ ಇಕ್ಬಿಡುತ್ತೆ. ಆಗ ದಿವಸಕ್ಕೆ ಮೂರು ಸಲ ಇಲ್ಲ ನಾಲ್ಕು ಸಲ ಬ್ರೀಡ್ ಮಾಡಿಸ್ಲೇಬೇಕು. ಈಗ ರೇಗ್ದಾರ್ ತುಳಿಯೋಕೆ ಹೋಯ್ತಿತ್ತಲ್ಲ ಧೂಮ ಎಣ್ಣಿಗೆ, ಆ ಥರ ಮೂರು ಸಲ ಇಲ್ಲ ನಾಲ್ಕು ಸಲ ದಿವಸಕ್ಕೆ ಆ ಥರ ತುಳ್ಸಿದ್ರೆ ಒಂದು ವಾರಕ್ಕೆ ಮೊಟ್ಟೆ ಇಕ್ಬಿಡುತ್ತೆ ಬೇಗನೆ. ಅದು ಏನು ಭಯ ಪಟ್ಕೋಬೇಡಿ ಮೊಟ್ಟೆ ಇಕ್ತಿಲ್ಲ ಅಂತ. ಹೆಲ್ದಿಯಾಗಿದ್ದರೆ ಬೇಗ ಮೊಟ್ಟೆ ಇಕ್ಕುತ್ತೆ. ಹಂಗೆ ಬಾಡಿನೂ ಇರಬೇಕು ಸ್ವಲ್ಪ, ಮೈಗೆ ದಸ್ಮುಸ್ತಾಗಿ ಕೊಬ್ಬೆಲ್ಲ ಇರಬೇಕು, ಆಗಲೇ ಇದು ಏನಪ್ಪ ಜೊತೆ ಹಾಕೋಕ್ಕಾಗೋದು. ಆಮೇಲೆ ಮೊಟ್ಟೆ ಇಕ್ಕಾದ್ಮೇಲೆ ಹಕ್ಕಿಗಳು, ಹೆಣ್ಣಕ್ಕಿ ಸ್ವಲ್ಪ ವೀಕ್ ಆಗುತ್ತೆ ಮೊಟ್ಟೆ ಇಕ್ಕಿದಾಗ, ಸ ಸ್ಟ್ರೆಸ್ ಆಗುತ್ತಲ್ಲ ಅದು ಮೊಟ್ಟೆ ಇಕ್ಬೇಕಾದ್ರೆ, ಆವಾಗ ಅದಕ್ಕೆ ಅದು ವೀಕ್ ಆಗುತ್ತೆ. ಆಮೇಲೆ ಮೊಟ್ಟೆ ಇಕ್ಕಾದ್ಮೇಲೆ ಎರಡು ದಿವಸ ಕಾವು, ಎರಡು ದಿವಸನೋ ಒಂದು ದಿವಸ ಕಾವು ಕೂರಲ್ಲ. ಆಗ ಫಸ್ಟು ಗಂಡು ಕೂರುತ್ತೆ, ಆಮೇಲೆ ಹೆಣ್ಣು ಕೂರುತ್ತೆ. ಈಗ ಇದು ಕಿತ್ತಾಡ್ತೈತೆ ಈ ರೇಗ್ದಾರ್ ಗಂಡಲ್ಲಿ. ಎಷ್ಟು ನನ್ನ ಹತ್ರ ಇರೋದು ಒಂದೇ ಒಂದು ಪಟ ಅಂದರೆ ಇಲ್ಲಿದೆಯಲ್ಲ ಅದೊಂದೇ ಒಂದು ಪಟ. ಮೂರು ಬ್ಯಾಚ್ ಮಾಡಿದ್ದೀನಿ, ಮೂರು ಬ್ಯಾಚು ಪಟಗಳು ಎಲ್ಲ ಹೊಂಟೋಗೈತೆ. ಹೋದ ಬ್ಯಾಚಲ್ಲಿ ಎರಡು ಪಟ ಬಂದಿತ್ತು, ಒಂದು ಪಟ ತುಳಿದೇ ಸಾಯಿಸ್ಬಿಡ್ತು. ಈ ಸಲಿನೂ ಏನಾಗುತ್ತೋ, ಚೆನ್ನಾಗಾದರೆ ಸಾಕು ಅಂತಿದ್ದೀನಿ. ಈ ಸಲಿನೂ ಕಿತ್ತಾಡ್ತೈತೆ. ಇದೇನಂದರೆ ಬರೀ ಏನಪ್ಪ ಬ್ರೀಡ್ ಮಾಡೋದಷ್ಟೇ, ಮೊಟ್ಟೆ ಮೊಟ್ಟೆ ಮಾಡಿ ಮರಿ ಬರಲಿ ಅಂತ ಏನೂ ಇದೇ ಇಲ್ಲ ಗಂಡಿಗೆ. ತುಳ್ದು ತುಳ್ದು ಸಾಯ್ಸಾಕ್ಬಿಡುತ್ತೆ, ಇಲ್ಲ ಹೆಣ್ಣಿಗೆ ಹಿಂಸೆ ಕೊಟ್ಟಾಕ್ಬಿಡುತ್ತೆ ಗೂಡಿಂದ ಆಚೆಗೆ. ನೋಡ್ತಾ ಇದ್ದೀನಿ, ನಿನ್ನೆ ಎಲ್ಲ ಗೂಡಿಂದ ಆಚೆ ತಳ್ತೈತೆ ಕುಕ್ಕಿ ಕುಕ್ಕಿ. ಇವತ್ತೇನು ಮಾಡುತ್ತೋ ಗೊತ್ತಿಲ್ಲ, ನೋಡೋದ. ಇವತ್ತು ಹಂಗೆ ಮಾಡಿದ್ರೆ ನಾಳೆ ಅಷ್ಟೇ. ಏನಪ್ಪ ಮಕ್ ಸ್ಯಾಟಿನು ಮತ್ತು ಈ ಧೂಮ ಹೆಣ್ಣು ನೋಡ್ತೀನಿ ಒಂದ್ಸಲಿ ಜೊತೆಗೆ ಬಿಟ್ಟು ಎಲ್ಲ ಏನು ಮಾಡುತ್ತೆ ಏನು ಅಂತ.
ಏನು ಇದು ಮಾಡಿಲ್ಲ ಅಂತ ಕಿತ್ತಾಡಿಲ್ಲ ಅಂದರೆ ಅವೆರಡು ಜೊತೆ ಹಾಕಿ ಇದು ಮಾಡ್ತೀನಿ. ಅವು ಕಾವಿ ಕೂತಿಲ್ಲ ಅಂದರೆ ಅಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ, ಮೊಟ್ಟೆ ವೇಸ್ಟ್ ಅಂತ ಬಿಸಾಕ್ಬಿಡ್ಬೇಕು ಅಷ್ಟೇ. ಇನ್ನು ಏನಾರ ಬೇಕಂದರೆ ಕಮೆಂಟ್ ಮಾಡಿ. ಕರೆಕ್ಟಾಗಿ ಹೇಳಿದರೆ ಕರೆಕ್ಟಾಗಿ ಮಾಡಿದ್ದೀರಾ ಅಂತ ಕಮೆಂಟ್ ಮಾಡಿ friends. Thank you for watching this video guys, bye.